ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಈಗ ದುಬಲಗುಂಡಿ ಗ್ರಾಮದಾಗ ದೊಡ್ಡ ಊರು, 1200 ಜನ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಅಂತೇಳಿ, ನಾನು ಬಹಳಷ್ಟು ಜನ ಸೇರ್ತಾರೆ ಅಂತೇಳಿ ನಾನು ಕಟ್ಟಡ ಕಾರ್ಮಿಕರ ತಾಲೂಕಾಧಿಕಾರಿ ನಾನು ರಿಕ್ವೆಸ್ಟ್ ಮಾಡಿದಾಗ ಅವರು ನಿಮ್ಮ ಮಧ್ಯೆ ಬಂದು ನಿಂತಾರ. ಯಾಕಪ್ಪ ಅಂತಂದೇವಂದ್ರ ಇವತ್ತು ತಾಲೂಕು ಪಂಚಾಯತ್ ಇವರು ಬರ್ತಂದ್ರು, ಅಲ್ಲಿ CS ಬಂದ್ರಂತ, ನಿಮಗೆ ಬರ್ಲಕ್ಕಾಗಲ್ಲ ಅನ್ನೋರಿ ಅಂತ ಹೇಳ್ಯಾರ. ಹಾಗಾಗಿ ನೀವು ಯಾಕೆ ನಿಮಗೆ ಜನರಿಗೆ ಅವರಿಗೆ ದೊಡ್ಡ ಅಧಿಕಾರಿಗೆ ಯಾಕೆ ಕರಿಬೇಕು, ಆಗಾಗ ಕರಿಬೇಕು. ಏನತ್ತದ ಹಿಟ್ಲಂದ ಸುದೆ ತಿಪ್ಪೆಗಿಂದ ಸುದೆ ಬಹಳ ಬಂಗಾರ ಇರ್ತದ, ನಿಮಗೆ ಕೆಲಸ ಬರಲ್ಲ, ಹೌದಲ್ಲ? ಹಾಗಾಗಿ ಬಂಗಾರ ಬಳಿ ಬಂಗಾರದ ಮೇಲೆ ಹೋಗ್ತಂದ್ರೆ ಒಳಗಡೆ ಬಂಗಾರ ಫಲಾನೆ ಮೇಲೆ ಮಾಡ್ಕೊಂಡ ಬಂಗಾರ ಉಂಗುರ ತೋರಿಸ್ತೀರಿ. ಇವ್ರು ಯಾರ ಕಾಸು ಮಾಡಿದ್ರಿ ಅವ್ರಿಗೆ ನೀವು ಬಂಗಾರ ಈ ಉಂಗುರ ಅಲ್ಲತ್ತೀರಿ. ಹಾಗಾಗಿ ನಾವ್ ಹೇಳೋದು ತಾತ್ಪರ್ಯ ಏನಂತಂದ್ರ, ನೀವು ಮೇಲಧಿಕಾರಿ ಇದ್ದಾರ, ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅವರಿಗೆ ಬಂದು ಭೇಟಿಯಾಗಿ, ಸರ್ ಒಂದು ಎಲ್ಲ ಕಾಯಕ ಬಂದು ಮೀಟಿಂಗ್ ಕರೀರಿ, ಎಲ್ಲ ಉದ್ಯೋಗ ಖಾತ್ರಿ ಕೆಲಸ ಮಾಡೋರು ಕರೀರಿ, ಕೇಳ್ಬೇಕು ನೀವು, ನಿಮ್ಮ ಹಕ್ಕದು ಕೇಳೋದು. ಅವ್ರು ನಿಮ್ ಪರವಾಗಿ ಬಂದು ಕುಂತಾರ, ನೀವೇ ಹಾಕಿ ಕಳ್ಸಿ ನಮ್ಮ ಅಣ್ಣ ತಮ್ಮರಿಗೆ, ಅಧ್ಯಕ್ಷರಿಗೆ, ಮೆಂಬರ್ಗಳಿಗೆಲ್ಲ ನಿಮ್ಮ ಜವಾಬ್ದಾರಿ ಅದು. ಅವ್ರು ನೀವು ಅವ್ರಿಗೆ ಕೇಳೋ ಜವಾಬ್ದಾರಿ, ಅವ್ರಿಗೆ ನಿಮಗೆ ಕೆಲಸ ಕೊಡೋದು ತಾಯಿ ತಂದೆ ಜವಾಬ್ದಾರಿ ಏನಿರ್ತದ? ಮಕ್ಕಳು ಕೇಳಿ ತಂದ್ಕೊಡ್ಬೇಕ ತಾಯಿ ತಂದಿನ ಏನ್ ತಂದ್ಕೊಡ್ಬೇಕು? ತಂದ್ಕೊಡ್ಬೇಕಲ್ಲ. ಹಂಗನೆ ನೀವೇ ಆರ್ಸಿರಿ ಸದಸ್ಯರು ಒಂದು ಮೂರ್ತಿ ಮಾಡುವಾಗ ಏನ್ ಮಾಡ್ತೀರಿ? ಬೆಳಿಗ್ಗೆ ಕಾಲಾಗ ಮಾಡ್ತಾರೆ ಮೂರ್ತಿ, ಯಾವುದೇ ಬಿಸ್ಗಲ್ ಮಾಡೋ ನೀವು ಬಿಸ್ಗಲ್ ಮಾಡೋ ಕಾಲ ಬಿಸ್ಗಲ್ ಮಾಡ್ತಾನ, ಬಿಸ್ಗಲಿಗೆ ಕಾಯಿಲ್ ಹತ್ರ ಏನ್ ಮಾಡ್ತೀರಿ? ಶರಣ ಮಾಡ್ತೀರಿ, ಮಾಡ್ತೀರಲ್ಲ? ಹಂಗನೆ ನೀವೇ ಆರ್ಸಿ ಕಳ್ಸಿದ್ರಿ ಸದಸ್ಯರು, ನೀವೇ ಅವ್ರಿಗೆ ತಂದು ಕೂಡ್ಸಿದ್ರಿ ಇಲ್ಲಿ, ಹೌದಲ್ಲ? ಅದು ನೀವು ಹೇಳಿದ್ ಮಾಡ್ಬೇಕು ಅವ್ರು. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಸದಸ್ಯ ಇದ್ದವನಿದ್ದೀನಿ. ನನ್ನ ಮನೆಗೆ ನಾನು ಮೂರು, ನಮ್ಮ ತಾಯಿ, ನಮ್ಮ ತಂಗಿ, ನಾನು ಮೂರು ಸದಸ್ಯರಿತ್ತು. ಈ 15 ವರ್ಷ ಇದ್ದೇವೆ ನಾವು ಇಲ್ಲಿ ನಾನು. ಆದ್ರ ಜಾಣೆ ಏನಂತಂದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ PDO ಅವರು ಇಲ್ಲಿ ನಿಮ್ಮ ಗ್ರಾಮ ಇಲ್ಲಿ 1200 ಜಾಬ್ ಕಾರ್ಡ್ ತಿಳ್ಕೊರಿ, 3000 ಜಾಬ್ ಕಾರ್ಡ್ ಅವ. ಆದ್ರ 3000 ಜಾಬ್ ಕಾರ್ಡ್ಗೆ ಕೆಲಸ ಏನ್ ಇಡಬೇಕಂತೇಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಸದಸ್ಯರು ಚರ್ಚೆ ಮಾಡಿ ನಮ್ಮೂರಲ್ಲಿ ಯಾವ್ಯಾವ ಕಾಮಗಾರಿ ಇಡಬೇಕು, ಯಾವ ಇಟ್ಟರೆ ಕಾಮಗಾರಿ ಊರಿಗೆ ಅಭಿವೃದ್ಧಿ ಐತೆ ಅಂತ ಹೇಳಿ ಚರ್ಚೆ ಮಾಡಿ ನಿಮ್ಮಲ್ಲಿ ಕೆಲಸ ಇಡಬೇಕು. ನೀವು ಗೆದ್ದಿಸಿರಿ, ನೀವು ಮಕ್ಕಳು. ಈಗ ಅವರು ತಾಯಿ, ತಾಯಿಗೆ ಏನ್ ಕೇಳ್ತದ ಮಗು, ನನಗೆ ಬ್ಯಾಳಿ ಚಲೋ ಆಗಿಲ್ಲವ, ನನಗೆ ಇದು ಪಲ್ಯ, ಇದು ನಂದು ತರಕಾರಿ ಮಾಡಿಕೊಡು ಅಂತ ಕೇಳ್ತಲ್ಲ. ಹಂಗನೇ ಇದು ಕೆಲಸ ಚಲೋ ಇಲ್ಲ ನಮ್ದು, ನಮಗೆ ಇದು ಕೆಲಸ ಕೊಡ್ರಿ ಅಂತ ನೀವು ಕೇಳಕ ನಿಮಗೆ ಅಧಿಕಾರ.
ನೀವು ಕೇಳಿದ ಕೆಲಸ ಅವರು ಕೊಡಬೇಕು ಅಂತಾಯ್ತಾ? ಹಾಗಾಗಿ ಮೇಲೆ ಮೇಲೆ ನೀವು ಎಲ್ಲಾ ಅಧಿಕಾರಿಗಳಿಗೆ ಭೇಟಿ ಹಾಕುತ್ತಾ ಇರ್ಬೇಕು. ನಾವು ಮನೆ ಒಣ ಒಂದು ಉದ್ಯೋಗ ಖಾತ್ರಿ ಕೆಲಸ ಮಾಡಿ ನಾವು ಮನೆ ಕುಂತರ ಅದು ಏನು ಕೆಲಸವಲ್ಲ. ಹಂಗಾಗಿ ನಾವು ದುಡ್ಮ, ನಾವು ಏನ್ ಹೇಳ್ಯಾರ ಬಸವಣ್ಣವರು, ನೀನ್ ಏನಾದ್ರ ಆಗು, ನೀನ್ ಏನಾದ್ರೂ ಆಗು, ಮೊದಲು ನೀನು ಮಾನವನಾಗು. ಹೌದಲ್ಲ? ನಾವು ಮೊದಲು ಮನುಷ್ಯರಾಗ್ಬೇಕಲ್ಲ, ನಾವು ಮೊದಲು ಮನುಷ್ಯರಾಗ್ಬೇಕು. ನಾವು ಯಾಕ ಈ ಜನ ಎಲ್ಲ ಸಂಘಟನೆಯವರು ಇವತ್ತು ಯಾಕೆ ಬಂದ್ರು ನಮ್ಮ ಕಟ್ಟಡ ಕಾರ್ಮಿಕರು, ತಾಲೂಕು ಅಧಿಕಾರಿಗಳು? ನಾವು ಯಾಕ ಜನರ ಹಿತಕ್ಕಾಗಿ, ಜನರ ಜಾಗೃತಿಗಾಗಿ ನಾವು ಯಾರ್ಲಿಂದ್ರ ಸಂಬಳ ಕೊಡ್ತಾರೆ? ಯಾರು ನಾವು ಯಾರ್ಲಿಂದ್ರ 10 ರೂಪಾಯಿ ಕೇಳಿದೇವನು? ಯಾರು ಸಂಬಳ ಕೊಡತ್ ಬಂದಿದ್ದೇವನು? ಇಲ್ಲ. ನಮಗದೊಂದು ಹುಚ್ಚುತನದ ತಲೆಗೆ ನಮ್ದು. ನಮ್ಮ ಜನರಿಗೆ ತಿಳಿಸ್ಬೇಕು, ನಮ್ಮ ಜನರಿಗೆ ಜಾಗೃತರಾಗಬೇಕು, ತಮ್ಮ ಅಧಿಕಾರ ಪಡಿಬೇಕು. ಇವತ್ತು ಕಟ್ಟಡ ಕಾರ್ಮಿಕರದ್ದು ಏನೇನು ಸವಲತ್ತವ ಅಂತ ಹೇಳಿದ್ರು, ಉದ್ಯೋಗ ಖಾತ್ರಿಯಾಗ ಏನೇನು ಸವಲತ್ತವ ಅಂತ ಕೆಲವರು ನಮ್ಮ ಹೇಳ್ಯಾರ. ಅದು ನೀವು ಪಡ್ಕೋವಂತರಾಗ್ಬೇಕು. ಸವಲತ್ತು ಇದ್ದವ ಅದು ತಗೊಳಕಾಗಲ್ಲ. ಕಣ್ಣವ ಕಿವಿ ಇಲ್ಲ, ಹಲ್ಲವ ಕಣ್ಣಿಲ್ಲ. ಅಂದ್ರ ಹಲ್ಲು ಯಾವ್ದಕ್ಕೆ ಬಳಸ್ಬೇಕು, ಕಣ್ಣು ಎದಕ್ಕೆ ಬಳಸ್ಬೇಕು, ಬಾಯಿ ಎದಕ್ಕೆ ಬಳಸ್ಬೇಕು ಅನ್ನೋದು ನಾವು ಅರ್ಥ ಮಾಡ್ಕೊಂಡು ಎಲ್ಲಿ ತನ ತಿಳುವಳಿಕೆ ತಗೊಮಲ್ಲ ಅಲ್ಲಿ ತನ ನಾವು ಹಿಂಗೆ ಇರ್ತೇವೆ. ಬಹಳಷ್ಟು ಸವಲತ್ತವ ಸರ್ಕಾರ. ಈಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಊರ್ ಊರಿಗೆ ಹಾಕಬೇಕು. ಈಗ ನಾವಿದ್ದಾಗ ನಮ್ಮಲ್ಲಿ 300 ಮನೆ ಹಾಕ್ಸಿದ, 300 ಮನೆ ಪೂರ ಅಪ್ರೂವಲ್ ಆಗ್ಯಾವ. ಇಲ್ಲಿ ನಿಮ್ಮಲ್ಲಿ ನೀವು ಹಾಕ್ಲಾಕ ಹಚ್ಚಬೇಕಿದೆವು. ಇಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಕೆಲವರು ಹಾಕ್ಸ್ಯಾರ. ಆನ್ಲೈನ್ ಅರ್ಜಿ ಹಾಕ್ಸಿ ಗ್ರಾಮ ಪಂಚಾಯತ್ ಲಾಗಿನ್ ಹಾಕ್ಬೇಕು. ಅದು ಪ್ರಧಾನಮಂತ್ರಿ ಆವಾಸ್ ಮನೆ ದುನಿಯಾದವ. ಈಗ ಯಾರಿಗೆ ಮನೆ ಇಲ್ಲ ಅವ್ರು ಹಾಕ್ಲೇಬೇಕು. ಇಂಥವೆಲ್ಲ ತಿಳ್ಕೊಳಕ್ ಬರ್ಬೇಕು. ತಿಳ್ಕೊಳಂಗಿದ್ರೆ ಏನು ಮಾಡಕ್ಕಾಗಲ್ಲ. ಅವ್ರು ಏನ್ ಮಾಡ್ತಾರ ನೋಡ್ರಿ, ಕೂಸ್ ಹತ್ರ ಹಾಲು ಕೊಡ್ತಾ ತಾಯಿ ಅಂತ ಹೇಳಿದ್ರು. ಹಂಗನೆ ನೀವು ಬಂದು ನಮ್ಮ ಹೇಳಿದ್ರೆ ಯಾವ ಸದಸ್ಯರು ನಿಮ್ಮ ಮನೆಗೆ ಬಂದು ಹಾಕ್ಬೇಕಪ್ಪ? ನೀವೇನಂತೀವಿ, ಅವ್ನು ಮಾರಿ ನೋಡಾಕ್ಲತ್ತ ನಾವು ಅಂತೀರಿ. ಸರಸ್ ಅಂದ್ರ ಮಾರಿ ನೋಡೋದು ಬೇಕಾಗಿಲ್ಲ. ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೀವೇನಾದ್ರ ಗ್ರಾಮ ಪಂಚಾಯತ್ PDO ಅಧ್ಯಕ್ಷ ನಿಮ್ಮ ಸುಖ ದುಃಖ ಅವ್ರಿಗೆ ಹೇಳಿದ್ರೆ ಗೊತ್ತಾಗ್ತದ.
ಬರಬರ.
ನೀವ್ ಹೇಳಿಲ್ಲ ಅಂದ್ರ ಏನು ಕೈ ಮುರಿತೀರಿ, ಹಿಂಗ್ ಏನಾಗ್ತದ?
ಬರ ಏನಾಗಲ್ಲ.
ಕೈ ಮುರಿದ್ರ ಸಾಯ್ತಾರ ಯಾರ? ಯಾರು ಸಾಯಂಗಿಲ್ಲ. ಹಂಗಾಗಿ ಯಾರ ಮೇಲೆ ಆರೋಪ ಮಾಡೋದಲ್ಲ. ಇನ್ನೊಂದು, ನೀವು ಉದ್ಯೋಗ ಖಾತ್ರಿ ಟೈಮಿಂಗ್ ಬೆಳಗ್ಗೆ ಮುಂಜಾನೆ 8ಕ್ಕೆ ಹಂಗೆ ಹೋಗ್ಬೇಕು, 11 ಗಂಟೆ ಒಳಗೆ ಕೆಲಸ ಮುಗಿಸ್ಕೊಂಡು ನೀವು ಬರ್ಬೇಕು.
ಮಾದ್.
ಯಾಕಂದ್ರ ಇವತ್ತ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕೆಲಸ ಎಷ್ಟು ಕೊಡ್ಬೇಕಂತ ಎಷ್ಟು ಮಾಡ್ಬೇಕಂತ ನಿಮ್ಗೆ ಏನು ಮಾಹಿತಿನೇ ಇಲ್ಲ. ಅದನ್ನ ಇಲ್ಲ.
ಅದ ರೀ.
60 ವರ್ಷ ಆದವರು ಎಷ್ಟು ಮಾಡಬೇಕು?
ಅದ.
ಸಣ್ಣ ವಯಸ್ಸಿನವ್ರು ಎಷ್ಟು ಕೆಲಸ ಮಾಡಬೇಕು, ಅದೆಲ್ಲ ನಿಯಮ ಅವ. ನಿಯಮ ನೀವು ಬಳಸಲ್ಲ. ಇವತ್ತು ಜೂನ್ ಏಪ್ರಿಲ್ ಅಲ್ಲಿ 60 ವರ್ಷ ಆದರೂ 50% ಮಾಡ್ಬೇಕು ಕೆಲಸ. ನೀವು 70% ಮಾಡ್ಬೇಕು. ನೀವು 2 ತಿಂಗಳಿದು ವಯಸ್ಸಾದವರು 70%, ವಯಸ್ಸಾಗದವರು, ವಯಸ್ಸಾದವರು 70% ಕೆಲಸ ಮಾಡಬೇಕು. 75% ಅಂದ್ರೆ 1 ರೂಪಾಯಿದಾಗ 75% ಮಾಡ್ಬೇಕು ಕೆಲಸ. ಇದು 2 ತಿಂಗಳು. ನಂತರ ಮತ್ತೆ ಹೆಚ್ಚು ಕೆಲಸ ಮಾಡಬೇಕು. ಮೆಜರ್ಮೆಂಟ್ ಪ್ರಕಾರ ಹಾಕಬೇಕು.
70%, 70%ಏ ಮಾಡ್ಬೇಕು ಓವರಾಲ್ ಆಗಿ.
PDO ಎಲ್ಲರೂ ಅವರಿಗೆ ಹೇಳ್ಬೇಕು, ನಾವು ಇಂಥ ಕೆಲಸಕ್ಕೆ ಹೋಯ್ತು ಕೊಡಿದ ಇಂಥ ಕೆಲಸ ಅಂತ ಹೇಳಿ. ಅವರ ಜೈಗೆ ಕರೆಸಿ, ನಿಮ್ಮ ಪಂಚಾಯತ್ ಅಧಿಕಾರಿ ಅಧ್ಯಕ್ಷ ಎಲ್ಲ ಜೈಗೆ ಕರೆಸಿ, ನಿಮ್ಮನ್ನ ಕೆಲಸದ ಮೇಲೆ ಒಯ್ದು ಇಷ್ಟು ಮೆಜರ್ಮೆಂಟ್ ಕೆಲಸ ಮಾಡಬೇಕು, ಇಷ್ಟು ಮಾಡಬೇಕು. ಕೆಲವರು ಹೇಳಿದ್ರೆ ಯಾರು 200 ರೂಪಾಯಿ ಕೂಲಿ ಹಾಕ್ಯಾರ, ನಮಗೆ 300 ಹಾಕ್ಯಾರ ಅಂತ ಹೇಳಿ. ಆದ್ರೆ 300 ರೂಪಾಯಿ ಕೂಲಿ ಯಾಕೆ ಹಾಕ್ಯಾರ? ಯಾಕೆ ಹಾಕ್ಯಾರ? ನೀವು ಹೋಗಿ ಸೊಟ್ಟ ಹಚ್ಚಿ ಹುಡುಗ್ರೆ ಅವ್ರು 300ನು ಹಾಕ್ಯಾರ, 300ನು ಹಾಕಂಗಿಲ್ಲ. ದಯವಿಟ್ಟು, ಯಾಕಂದ್ರೆ ನೀವು ಕರೆಕ್ಟ್ ಆಗಿ ಅದು ಮೆಜರ್ಮೆಂಟ್ ತೋರ್ಸತ್ ಹೇಳ್ರಿ. ಆ ನಿಮ್ಮ ಮೇಟಿ ಯಾರ ಜೈ ಕರ್ಸತ್ ಹೇಳ್ರಿ ಅವ್ರಿಗೆ. ಅವ್ರು ಬರ್ಲಿಲ್ಲ ಅಂದ್ರ ಅಧ್ಯಕ್ಷ ಇರ್ತಾರ, PDO ಇರ್ತಾರ, ಅವರೆಲ್ಲ ಕರೆಸಿ ಅವ್ರು ನೀವು ಅದು ಮೆಜರ್ಮೆಂಟ್ ಪ್ರಕಾರ ಕೆಲಸ ಮಾಡಬೇಕು. ನೀವು ಮುಂದೆ ಎಲ್ಲಿ ಹೋಗಿ 12 ಗಂಟೆ ತನಕ ಕೆಲಸ ಮುಗಿಸ್ಕೊಂಡು ಬರ್ಬೇಕಂತೇಳಿ ಇಲ್ಲಿ ಗ್ರಾಮ ಪಂಚಾಯತ್ ನಮ್ದು PDO ನಮ್ಮ ಅಧ್ಯಕ್ಷರಿಗೆ ನಾನು ಕೇಳಿದಾಗ ನಿಮ್ದು ಊರಿ ದೊಡ್ಡ ಊರ ಪ್ರೋಗ್ರಾಮ್ ಮಾಡ್ರ ಅಂತೇಳಿ. ಈ ಪ್ರೋಗ್ರಾಮ್ ಮಾಡ್ಲಕ್ಕ ನೀವೆಲ್ಲ ಜಾಗೃತಿ ಕಾರ್ಯಕ್ರಮ ಮಾಡ್ಲಕ್ಕ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಸಹಕಾರ ಮಾಡಿದಕ್ಕ ತಮ್ಮೆಲ್ಲರಿಗೆ, ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಮತ್ತೆ ಇಲ್ಲಿ ಪ್ರೋಗ್ರಾಮ್ ನಡೆಸಿಕೊಟ್ಟಂತ ಎಲ್ಲರಿಗೆ ಧನ್ಯವಾದ ಹೇಳಿ ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.